ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. makarasankranti ಹಬ್ಬದ ಆಚರಣೆ ಬಗ್ಗೆ ಈಗಾಗಲೇ ಮಾಹಿತಿ ನಾನು ಕೊಟ್ಟಿದ್ದೀನಿ. ಇಂದು ನಾನು ಪೂಜೆಯ ಒಂದು ಶುಭ ಮುಹೂರ್ತವನ್ನು, ಅದ್ರ ಜೊತೆಗೆ ದಾನದ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಈಗ ನಾವು ಮೊದಲು ಪೂಜಾ ಮುಹೂರ್ತದ ಬಗ್ಗೆ ತಿಳ್ಕೊಳ್ಳೋಣ. makarasankranti ಅಂದ್ರೇ ಸೂರ್ಯದೇವನಿಗೆ ಅರ್ಘ್ಯವನ್ನು ಬಿಡುವುದು. ಅದ್ರ ಜೊತೆಗೆ ನದಿ ಸ್ನಾನಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ, ಜೊತೆಗೆ ದಾನಕ್ಕೂ ಕೂಡ ಪ್ರಾಮುಖ್ಯತೆ ಕೊಡ್ತೀವಿ. ಸಂಕ್ರಾಂತಿ ಹಬ್ಬ ಅಂದ್ರೇ ಈ ಮೂರು ವಿಷಯಗಳಲ್ಲಿ ಗಮನವನ್ನು ಕೊಡಬೇಕಾಗುತ್ತೆ. ಈಗ ನಮಗೆ makarasankranti ಅಂತ ಬಂದರೆ ಆ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ಐದು ಗಂಟೆ ಐದು ನಿಮಿಷದಿಂದ ಐದು ನಿಮಿಷದವರೆಗೂ ತುಂಬ ಒಳ್ಳೆಯ ಸಮಯವಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಶುಭ ಮುಹೂರ್ತ ನೋಡೋಂಗಿಲ್ಲ. ಅಲ್ಲೇ ಇರೋ ಹಾಗೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಅದು ಬೆಳಗಿನ ಜಾವ ಆಗಿರುತ್ತೆ. ಆ ಒಂದು ಸಮಯದಲ್ಲಿ ಏನೇ ಒಂದು ಪೂಜೆ ಮಾಡಿದ್ರೂ ಶುಭ ಕಾರ್ಯ ಮಾಡುವುದಾಗಿರ್ಬೋದು, ತುಂಬಾ ವಿಶೇಷವಾಗಿರುತ್ತೆ ಮತ್ತು ಫಲ ಸಿಗುತ್ತದೆ. ಅದ್ರ ನಂತರದ ಸಮಯ ಅಂತಂದರೆ ಅಮೃತ ಕಾಲ, ಬೆಳಿಗ್ಗೆ ಏಳು ಗಂಟೆ ಐದು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೈದು ನಿಮಿಷದವರೆಗೆ ಸಮಯವಿರುತ್ತದೆ. ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಬಹುದು. ಯಾಕೆ ಅಂತಂದರೆ ಬೆಳಿಗ್ಗೆ ಹೊಸ್ತಿಲ ಪೂಜೆಯನ್ನು ಮಾಡ್ಕೊತೀವಿ, ನಂತರದಲ್ಲಿ ಮನೆ ಒಳಗೆ ಬಂದು ದೇವ್ರ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಬೇಕಾಗುತ್ತೆ. ಪ್ರಸಾದವನ್ನು ಕೂಡ ನಾವು ತಯಾರು ಮಾಡ್ಕೋಬೇಕಾಗುತ್ತೆ. ಎಲ್ಲದಕ್ಕೂ ತುಂಬ ಸಮಯ ಬೇಕಾಗಿರೋದ್ರಿಂದ ಏಳು ಗಂಟೆ ಐವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ ಪೂಜೆಯನ್ನು ಮಾಡ್ಕೊಳ್ಳಿ. ಅದು ಅಮೃತ ಗಳಿಗೆ ಆಗಿರುತ್ತದೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಇನ್ನು ರಾಹುಕಾಲನ ನೋಡೋ ಹಾಗಿಲ್ಲ. ರಾಹುಕಾಲ ಪ್ರಾರಂಭ ಆಗೋದೇ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕೂವರೆವರೆಗೂ ಇರುತ್ತೆ. ಹಾಗಾಗಿ ನಾವು ಮಧ್ಯಾಹ್ನದ ಹೊತ್ತು ಪೂಜೆಯನ್ನು ಸಹ ಮಾಡಲ್ಲ. ರಾಹುಕಾಲ ಏನು ನಮಗೆ ಪ್ರಾಮುಖ್ಯತೆ ಅನಿಸೋದಿಲ್ಲ, ಯಾಕೆಂದರೆ ನಾವು ಮಧ್ಯಾಹ್ನದ ಹೊತ್ತು ಪೂಜೆ ಮಾಡಲ್ವಲ್ಲ, ಅದಕ್ಕೆ. ಅದ್ರ ನಂತರದ ಒಂದು ಪೂಜಾ ಸಮಯ ಅಂತಂದರೆ ಅಮೃತ ಕಾಲದ ನಂತರ ಅಭಿಜಿತ್ ಮುಹೂರ್ತ. ಅದ್ರ ನಂತರ ಅಮೃತಗಳಿಗೆ ನಂತರ ಪೂಜಾ ಸಮಯ ಅಂದರೆ ಅಭಿಜಿತ್ ಲಗ್ನ, ಅಭಿಜಿತ್ನ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಆರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದ ಸಮಯದ ಸಮಯವರೆಗೂ ಇರುತ್ತೆ. ಆ ಒಂದು ಸಮಯದಲ್ಲಿ ಪೂಜೆಯನ್ನು ಸಹ ನೀವು ಮಾಡ್ಕೊಬೋದು. ಹಾಗೆ ನಾವು ಈ ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ದಾನಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ. ಮುಖ್ಯವಾಗಿ ನಾವು ದಾನವನ್ನು ಕೊಡಬೇಕಾಗಿರೋದು ಎಳ್ಳನ್ನು ಸಹ ದಾನವಾಗಿ ಕೊಡಬೇಕಾಗುತ್ತೆ. ದಾನಕ್ಕಿಂತ ಮೊದಲು ಒಂದು ಒಂದು ವಿಶೇಷವಾದ ವಿಷಯ ತಿಳಿಸ್ಕೊಡ್ಬೇಕು. ಏನಪ್ಪ ಅಂತಂದರೆ ಅದು ಬೆಳಗ್ಗೆ ಎದ್ದು ನಾವು ಸ್ನಾನವನ್ನು ಮಾಡ್ಕೊತೀವಿ. ದೇಹಕ್ಕೆಲ್ಲ ಮತ್ತು ತಲೆಗೆಲ್ಲ ಚೆನ್ನಾಗಿ ಎಣ್ಣೆಯನ್ನು ಎಲ್ಲ ಹಚ್ಕೊಂಡು ಸ್ನಾನ ಮಾಡ್ತೀವಿ. ನೀವಾಗಿರ್ಬೋದು ಮತ್ತು ನಿಮ್ಮ ಮಕ್ಕಳಿಗಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಅಭ್ಯಂಜನ ಸ್ನಾನವನ್ನು ಸಹ ನೀವು ಮಾಡ್ಕೊಳ್ಳಿ. ಬಿಳಿ ಎಳ್ಳು ನೀವು ಸ್ನಾನ ಮಾಡಬೇಕಾದ್ರೆ ಬಿಳಿ ಎಳ್ಳಾದರೂ ಸರಿಯೇ, ಕಪ್ಪು ಎಳ್ಳಾದರೂ ಸರಿಯೇ ಹಾಕೊಂಡು ಸ್ನಾನ ಮಾಡಿ. ನಾವು ಬಿಳಿ ಎಳ್ಳನ್ನೇ ಹಾಕೊಂಡು ಸ್ನಾನ ಮಾಡೋದು. ಬಿಳಿ ಎಳ್ಳು ಹಾಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸ್ನಾನ ಮಾಡಿದ ನಂತರ ನೀವು ಯಥಾ ಪ್ರಕಾರ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ದಾನ ಅಂತ ಬಂದಾಗ ಅಷ್ಟು ಎಳ್ಳನ್ನು ದಾನ ಮಾಡೋದು ತುಂಬಾ ಒಳ್ಳೆಯದು. ನೀವು ದೇವಸ್ಥಾನಕ್ಕಾದರೂ ಸಹ ತಗೊಂಡೋಗಿ ಕೊಡ್ಬೋದು, ಅಥವಾ ಇಲ್ಲ ಅಂತಂದರೆ ನೀವು ಎಳ್ಳನ್ನು ಅಂತಂದರೆ ನೀವು ಎಳ್ಳು ಬೆಲ್ಲನ ಸಹ ನೀವು ಪೂಜೆ ಆದಮೇಲೆ ಮಕ್ಳ ಕೈಲಿ ದಾನವಾಗಿ ಕೊಡಿಸೋದು. ಯಾರಿಗೆ ದಾನ ಮಾಡಿದ್ರೂ ಸಹ ಅದ್ರ ಫಲ ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ಆದಷ್ಟು ನೀವು ಎಳ್ಳನ್ನು ದಾನ ಮಾಡಿದ್ರೆ ತುಂಬ ಒಳ್ಳೆಯದು. ಐದು ಜನಕ್ಕಾದರೂ ಸರಿ ಎಳ್ಳು ಬೆಲ್ಲವನ್ನು ದಾನವಾಗಿ ಕೊಡಿ. ಅದರಿಂದ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡು ಅಂತ ಹಿರೀಕರು ಹೇಳ್ತಾರೆ. ನಂತರ ವಿಶೇಷವಾಗಿ ಕುಂಬಳಕಾಯಿ ಕುಂಬಳಕಾಯಿ ದಾನ ಮಾಡೋದು ತುಂಬಾ ಒಳ್ಳೆಯದು. ಏನಕ್ಕಪ್ಪ ಅಂತ ಅಂದರೆ ಕುಂಬಳಕಾಯಿನ ಕೂಷ್ಮಾಂಡ ಅಂತ ಕರಿತೀವಿ. ನಿಮಗೆ ಗೊತ್ತಿರೋ ಅಂಥದ್ದೇ. ಕುಂಬಳಕಾಯಿ ನಾವು ದಾನ ಮಾಡೋದ್ರಿಂದ ಅದೊಂದು ಬ್ರಹ್ಮಾಂಡದ ಸಂಕೇತವಾಗಿರುತ್ತೆ. ಹಾಗಾಗಿ ನಾವು ಕುಂಬಳಕಾಯಿಯನ್ನು ದಾನ ಮಾಡೋದ್ರಿಂದ ಬದಲಾವಣೆಯನ್ನು ಕಾಣ್ತೀವಿ ನಮ್ಮ ಜೀವನದಲ್ಲಿ. ಅಲ್ಲಿ ಏನೇ ಒಂದು ಹಣದ ಸಮಸ್ಯೆಗೆ ಆಗಿರ್ಬೋದು, ಇಲ್ಲ ಕುಟುಂಬಕ್ಕೆ ಸಂಬಂಧಿಸಿದ ಆಗಿರ್ಬೋದು, ನಾವೊಂದು ಪರಿಹಾರ ಮಾಡ್ಕೊಬಹುದು. ಅಥವಾ ನೀವು ದೇವಸ್ಥಾನಕ್ಕೂ ಸಹ ನೀವು ತಗೊಂಡೋಗಿ ಕೊಡ್ಬೋದು. ಎಳ್ಳಿನಿಂದ ಉಂಡೆ ಮಾಡೋದು ಅಥವಾ ನೀವು ಸಿಹಿ ಪೊಂಗಲ್ಲು ವಿಶೇಷವಾಗಿ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಅಂತಲೇ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮಾಡ್ತಾರೆ. ಯಾರಿಗೆಲ್ಲ ಒಂದು ಅವಶ್ಯಕತೆ ಇರುತ್ತೋ ಸ್ವಲ್ಪ ಪೊಂಗಲನ್ನು ತಗೊಂಡೋಗಿ ಕೊಡಿ ಅವರಿಗೆ. ಜೊತೆಗೆ ನೀರನ್ನು ಸಹ ತಗೊಂಡೋಗಿ ಕೊಡಿ. ಅದ್ರ ಜೊತೆಗೆ ನೀರನ್ನು ಸಹ ಕೊಡಿ ಪೊಂಗಲ್ ಜೊತೆಗೆ. ಎಳ್ಳು ಬೆಲ್ಲ ಸಹ ತಗೊಂಡೋಗಿ ಕೊಡಿ, ತುಂಬಾ ಒಳ್ಳೆಯದು. ಎಲ್ಲನೂ ಕೂಡ ನಾವು ದಾನ ಮಾಡಿದ್ರೆ ನಮ್ಮಲ್ಲಿ ತುಂಬಾ ಬದಲಾವಣೆ ಸಹ ಬರುತ್ತೆ. ದಾನದ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಬಗೆಯ ವಿಷಯ ಹೇಳಿ ತಿಳಿಸಿದ್ದೀನಿ. ದೇವ್ರ ಮನೆ ಯಾವ ರೀತಿ ಸ್ವಚ್ಛ ಮಾಡ್ಕೊಬೇಕು, ದಾನದ ಬಗ್ಗೆ ನಾನು ಹೆಚ್ಚಿನ ವಿಡಿಯೋದಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಒಂದು ವಿಡಿಯೋಗಳನ್ನು ಸಹ ನೀವು ನೋಡಬಹುದು. ದಾನದ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಮತ್ತು ನಿಮಗೆ ಶುಭ ಶುಭ ಮುಹೂರ್ತಗಳನ್ನು ಸಹ ನಾನು ತಿಳಿಸ್ಕೊಟ್ಟಿದ್ದೇನೆ. ಸ್ನಾನ ಮಾಡುವಂಥ ಸಮಯದಲ್ಲಿ ಎಳ್ಳನ್ನು ಹಾಕ್ಕೊಂಡು ಸ್ನಾನ ಮಾಡಿ, ತುಂಬಾ ಒಳ್ಳೆ ಫಲ ದೊರಕುತ್ತೆ ಸ್ನೇಹಿತರೆ. ಜೊತೆಗೆ ನಿಮ್ಮ ಕೈಲಾದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸಹ ದಾನವನ್ನು ಮಾಡಿ ಸ್ನೇಹಿತರೆ. ಮತ್ತು ಗೋವುಗಳಿಗೂ ಸಹ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸೇವೆ ಮಾಡಿ. ಗೋವುಗಳು ಸಂಜೆ ಪೂಜೆ ಮಾಡಿ, ಆ ಗೋವುಗಳಿಗೂ ಸಹ ಎಳ್ಳು ಬೆಲ್ಲವನ್ನು ತಿನ್ನಿಸಿ ಸ್ನೇಹಿತರೆ. ಈ ನೀವು ಮನೇಲಿ ಏನು ದೇವರಿಗೆ ನೈವೇದ್ಯ ಮಾಡಿರ್ತೀರ ಅದನ್ನು ಸಹ ನೀವು ಗೋವುಗಳಿಗೆ ಕೊಟ್ಟು ಪೂಜೆಯನ್ನು ಮಾಡಿ ಸ್ನೇಹಿತರೆ. ಅಥವಾ ನೀವು ಅವಲಕ್ಕಿನಾದರೂ ಸರಿ ಹಸುಗೆ ತಿನ್ನಿಸಿ, ಅವಲಕ್ಕಿ ಮತ್ತು ಬೆಲ್ಲವನ್ನು ಹಾಕಿ ಗೋಮಾತೆಗೆ ತಿನ್ನಿಸಿ ಸ್ನೇಹಿತರೆ. ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ನಿಮ್ಮ ಸ್ನೇಹಿತರಿಗೂ ನನ್ನ ವೀಡಿಯೋಗೆ ಸ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋಕ್ಕೆ ಹೇಳಿ ಸ್ನೇಹಿತರೆ. ಧನ್ಯವಾದಗಳು.